akashavani.
manochinthana ಮಾನಸಿಕ ಆರೋಗ್ಯದ ಅರಿವಿನ ಪ್ರಾಯೋಜಿತ ಕಾರ್ಯಕ್ರಮ ಸರಣಿ. ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ.
ಆತ್ಮಹತ್ಯೆ ಒಂದು ಸಾಮಾಜಿಕ ಪಿಡುಗು.
ಭಾರತದಲ್ಲಿ ಪ್ರತಿ ವರ್ಷ ಒಂದು ಲಕ್ಷಕ್ಕೂ ಹೆಚ್ಚು ಜನರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ.
ಆತ್ಮಹತ್ಯೆ ಕುರಿತು ಇರುವ ಕಳಂಕ, ತಾರತಮ್ಯವನ್ನು ದೂರ ಮಾಡಿ.
ಕುಟುಂಬದಲ್ಲಿ ನಿರಾಸಕ್ತಿ, ನಡವಳಿಕೆಯಲ್ಲಿ ಬದಲಾವಣೆ, ಜೀವನದಲ್ಲಿ ನಿರಾಸೆ, ಹೆಚ್ಚಾದ ದುಶ್ಚಟಗಳು, ಹಸಿವು, ನಿದ್ರೆಯ ತೊಂದರೆ, ಸಾವಿನ ಬಗ್ಗೆ ಮಾತನಾಡುವುದು ಇವು ಆತ್ಮಹತ್ಯೆ ಮನೋಭಾವದ ಎಚ್ಚರಿಕೆಯ ಲಕ್ಷಣಗಳು.
ಆರಂಭದಲ್ಲೇ ಈ ಲಕ್ಷಣಗಳನ್ನು ಗುರುತಿಸಿ ಚಿಕಿತ್ಸೆ ನೀಡಿದಲ್ಲಿ ಆತ್ಮಹತ್ಯೆ ತಡೆಗಟ್ಟಬಹುದು.
ಹೆಚ್ಚಿನ ಮಾಹಿತಿಗೆ ಟೆಲಿಮನಸ್ ಒನ್ ಡಬಲ್ ಫೋರ್ one ಸಿಕ್ಸ್ಗೆ ಕರೆ ಮಾಡಿ.
ಸಾರ್ವಜನಿಕ ಹಿತಾಸಕ್ತಿಗಾಗಿ ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರದ ಪ್ರಕಟಣೆ.
manochinthana, ಮನಸ್ಸಿನ ಮಂಥನ.
ಕೇಳುಗರೆ ನಮಸ್ಕಾರ. ಇವತ್ತಿನ manochinthana ಕಾರ್ಯಕ್ರಮದಲ್ಲಿ ಆತ್ಮಹತ್ಯೆ ತಡೆಗಟ್ಟುವಿಕೆ ಈ ಬಗ್ಗೆ ನಮಗೆ ಮಾಹಿತಿಯನ್ನ ಮಾಡಿಕೊಡಲು ಬೌರಿಂಗ್ ಮತ್ತು ಲೇಡಿ ಕರ್ಜನ್ ಆಸ್ಪತ್ರೆಯ ಮನೋವೈದ್ಯರಾದ ಡಾಕ್ಟರ್ ದರ್ಶನ್ ವೈಜೆ ಅವರು akashavani ಸ್ಟುಡಿಯೋಸ್ನಲ್ಲಿದ್ದಾರೆ. ಡಾಕ್ಟರ್ ದರ್ಶನ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ತೆ ಮೇಡಮ್.
manochinthana ಕಾರ್ಯಕ್ರಮ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಿಸಿರೋದ್ರಿಂದ ಇದು ಒಂದು ಮಾನಸಿಕ ಕಾಯಿಲೆಯೇ? ಮಾನಸಿಕ ಕಾಯಿಲೆ ಇರೋರಲ್ಲಿ ಮಾತ್ರ ಆತ್ಮಹತ್ಯೆ ಪ್ರಯತ್ನ ನಡೆಯುತ್ತಾ?
ಮೊದಲನೇದಾಗಿ ಆತ್ಮಹತ್ಯೆ ಅನ್ನೋದು ಒಂದು ಮಾನಸಿಕ ಕಾಯಿಲೆ ಅಲ್ಲ. ಆತ್ಮಹತ್ಯೆಗೆ ಒಂದು ಮುಖ್ಯ ಕಾರಣ ಮಾನಸಿಕ ಕಾಯಿಲೆ ಆಗಿರುತ್ತದೆ. ಮಾನಸಿಕ ಕಾಯಿಲೆಗಳಾದ ಖಿನ್ನತೆ, ಬೈಪೋಲಾರ್ ಅಫೆಕ್ಟಿವ್ ಡಿಸಾರ್ಡರ್, ಸ್ಕಿಜೋಫ್ರೇನಿಯಾ, ವ್ಯಸನ ಕಾಯಿಲೆಗಳು ಇವುಗಳು ಒಂದು ಪ್ರಮುಖ ಕಾರಣವಾಗಿರುತ್ತದೆ. ಆತ್ಮಹತ್ಯೆಗೆ ಹಲವು ಕಾರಣಗಳಿವೆ. ಸಾಮಾಜಿಕ ಕಾರಣಗಳು, ಮನೋಸಾಮಾಜಿಕ ಕಾರಣಗಳು, ವ್ಯವಹಾರಿಕ ಕಾರಣಗಳು, ಆರ್ಥಿಕ ಕಾರಣಗಳು. ಇದರಲ್ಲಿ ಒಂದು ಪ್ರಮುಖವಾದ ಕಾರಣ ಬಂದು ಮಾನಸಿಕ ಕಾಯಿಲೆಗಳಾಗಿರುತ್ತದೆ.
ಇವತ್ತು ನಮ್ಮ ಹತ್ರ ಒಬ್ಬ ವ್ಯಕ್ತಿ ಚೆನ್ನಾಗಿ ಮಾತಾಡಿರ್ತಾನೆ, ನಾರ್ಮಲ್ ಆಗಿ ಕಾಣಿಸ್ತಾನೆ.
ಕರೆಕ್ಟ್.
ನಾಳೆ ನೋಡಿದ್ರೆ ಆತ್ಮಹತ್ಯೆ ಅಟೆಂಪ್ಟ್ ಮಾಡಿರ್ಬೋದು ಅಥವಾ ಆತ್ಮಹತ್ಯೆ ಮಾಡ್ಕೊಂಡಿರ್ಬೋದು.
ಹೌದು,
ನಮ್ಗದು ಸುಳಿವೇ ಸಿಕ್ಕಿರಲ್ಲ. ಅವರು ಅವರಲ್ಲಿ ಮಾನಸಿಕ ತೊಂದರೆ ಇದೆ, ಹಾಗೇನಾದ್ರೂ ಇದ್ದಿದ್ರೆ ಅವರನ್ನ ಒಂದು ಕೌನ್ಸಿಲಿಂಗ್ಗೆ ಒಳಪಡಿಸಬಹುದಾಗಿತ್ತು ಅನ್ನೋದು.
ನಿಜ.
ಯಾವ ವರ್ಗದವರಲ್ಲಿ ಆತ್ಮಹತ್ಯೆ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಡಾಕ್ಟರ್ ದರ್ಶನ್?
ಆತ್ಮಹತ್ಯೆ ಕೆಲವು ವಲ್ನರಬಲ್ ಪಾಪ್ಯುಲೇಷನ್ ಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಲೈಕ್ ನಾವು ಏಜ್ ಗ್ರೂಪ್, ಯಾವ ವಯೋಮಾನ ಅಂತ ಅನ್ಕೊಂಡ್ರೆ ಹದಿನೆಂಟರಿಂದ ನಲವತ್ತೈದು ವಯಸ್ಸಿನ ಜನರಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ನಗರ ಪ್ರದೇಶಗಳಲ್ಲಿ ಅತಿ ಹೆಚ್ಚಾಗಿ ಕಂಡುಬರುತ್ತದೆ.
ಹ್ಮ್
ನಗರ ಪ್ರದೇಶಗಳಲ್ಲಿ ಒತ್ತಡ, ಜೀವನ ಶೈಲಿ, ಸಪೋರ್ಟ್ ಸಿಸ್ಟಮ್ ಕಡಿಮೆ ಇರೋದ್ರಿಂದ ಅವರುಗಳಲ್ಲಿ ಅತಿ ಹೆಚ್ಚಾಗಿ ಕಂಡುಬರುತ್ತದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಶಿಕ್ಷಣ ಅಥವಾ ಎಜುಕೇಶನ್ಗೆ ಬಂದರೆ ಎಸ್ ಎಸ್ ಎಲ್ ಸಿ ಅಥವಾ ಅದಕ್ಕಿಂತ ಕಡಿಮೆ ಓದಿರೋವರಲ್ಲಿ ಇದು ಅತಿ ಹೆಚ್ಚಾಗಿ ಕಂಡುಬರುತ್ತದೆ. ಇದು ನಿಮ್ಹಾನ್ಸ್ ಅಧ್ಯಯನದ ಪ್ರಕಾರ ತಿಳಿದು ಬಂದಿದೆ. ಮತ್ತೆ ಮದುವೆಯಾದ ಹೆಣ್ಣು ಮಕ್ಕಳಲ್ಲೂ ಕೂಡ ಲೋ ಸೋಶಿಯೋ ಎಕನಾಮಿಕ್ ಸ್ಟೇಟಸ್ ಅಂದ್ರೆ ವಾರ್ಷಿಕ ಆದಾಯ ಒಂದು ಲಕ್ಷಕ್ಕಿಂತ ಕಡಿಮೆ ಇರುವವರಲ್ಲಿ ಕೂಡ ಇದು ಅತಿ ಹೆಚ್ಚಾಗಿ ಕಂಡುಬರುತ್ತದೆ. ಮದುವೆಯಾದ ಹೆಣ್ಣು ಮಕ್ಕಳಲ್ಲಿ ಇದು ಅತಿ ಹೆಚ್ಚಾಗಿ ಯಾರಲ್ಲಿ ಕಂಡುಬರುತ್ತದೆ ಅಂತ ಅಂದ್ರೆ ಬೇಗ ಮದುವೆ ಆದವರಲ್ಲಿ, ಕೌಟುಂಬಿಕ ಹಿಂಸೆ ಅಥವಾ ನಾವೇನು ಡೊಮೆಸ್ಟಿಕ್ ವೈಲೆನ್ಸ್ ಅಂತ ಹೇಳ್ತೀವಿ ಅವರಲ್ಲಿ ಇದು ಅತಿ ಹೆಚ್ಚಾಗಿ ಕಂಡುಬರುತ್ತದೆ.
ಡೊಮೆಸ್ಟಿಕ್ ವೈಲೆನ್ಸ್.
ಮತ್ತೆ ಆರ್ಥಿಕ ಅವಲಂಬನೆ, ಪತಿ ಅಥವಾ ಕುಟುಂಬದ ಮೇಲೆ ಅತಿ ಹೆಚ್ಚಾಗಿ ಆರ್ಥಿಕ ಅವಲಂಬನೆ ಇರೋರಲ್ಲೂ ಕೂಡ ಇದು ಅತಿ ಹೆಚ್ಚಾಗಿ ಕಂಡುಬರುವುದು ಮೇಡಮ್.
ಹೌದು, ಮುಖ್ಯವಾಗಿ ಮಾನಸಿಕ ತೊಂದರೆಗಳು ಪ್ರೆಗ್ನೆಂಟ್ ಲೇಡೀಸ್ ಅಲ್ಲಿ ಮತ್ತೆ ಪೋಸ್ಟ್ ಪಾರ್ಟಮ್ ಅಲ್ಲೂ ನಾವು ನೋಡ್ತೀವಿ. ಅಂಥವರಲ್ಲೂ ಆತ್ಮಹತ್ಯೆ ಪ್ರಯತ್ನಗಳು ನಡೀತಾವ?
ಹೌದು ಹೌದು ಪ್ರೆಗ್ನೆಂಟ್ ವುಮನ್ ಅಲ್ಲಿ ಆಫ್ಟರ್ ಪ್ರೆಗ್ನೆನ್ಸಿ ಹಾರ್ಮೋನುಗಳ ಏರುಪೇರು ವ್ಯತ್ಯಾಸದಿಂದ ಇದು ಅತಿ ಹೆಚ್ಚಾಗಿ ಕಂಡುಬರಬಹುದು.
ಹ್ಮ್ ಹ್ಮ್
ಮತ್ತೆ ಆತ್ಮಹತ್ಯೆಗೆ ಬೇರೆ ಬೇರೆ ಕಾರಣಗಳಿವೆ.
ಹ್ಮ್ ಹ್ಮ್
ಈ ಕಾರಣಗಳು ಏನಪ್ಪಾ ಅಂತಂದ್ರೆ ಕೌಟುಂಬಿಕ ಸಮಸ್ಯೆಗಳು. ಆಲ್ಮೋಸ್ಟ್ ಸುಮಾರು ಮೂವತ್ಮೂರು ಪರ್ಸೆಂಟ್ ಆತ್ಮಹತ್ಯೆಗಳಿಗೆ ಕೌಟುಂಬಿಕ ಸಮಸ್ಯೆಗಳೇ ಕಾರಣವಾಗಿರುತ್ತದೆ.
ಹ್ಮ್ ಹ್ಮ್ ಹ್ಮ್
ವ್ಯಸನ ಅಂದ್ರೆ ಅಡಿಕ್ಷನ್, ಆಲ್ಕೋಹಾಲ್ ಅಡಿಕ್ಷನ್ ಅಂದ್ರೆ ಮದ್ಯ ವ್ಯಸನ ಇರಬಹುದು ಅಥವಾ ಗಾಂಜಾ ಮತ್ತು ಇತರೆ ವ್ಯಸನಗಳಿಂದ ಕೂಡ ಆತ್ಮಹತ್ಯೆಗೆ ಕಾರಣವಾಗಿದೆ. ರಿಲೇಶನ್ಶಿಪ್ ಇಶ್ಯೂಸ್ ಅಥವಾ ಸತಿಪತಿಗಳ ಸಮಸ್ಯೆ, ಪ್ರೀತಿ ಸಂಬಂಧಗಳಲ್ಲಿ ತೊಂದರೆ, ಆರ್ಥಿಕ ಸಮಸ್ಯೆಗಳು, ಸಾಲ, ಬಿಸ್ನೆಸ್ ಲಾಸ್ ಇವುಗಳು ಕೂಡ ಪ್ರಮುಖ ಕಾರಣಗಳಾಗಿರುತ್ತದೆ.
ಹ್ಮ್ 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 ಹ್ಮ್
ನಿರುದ್ಯೋಗ ಸಮಸ್ಯೆ ಅಥವಾ ಉದ್ಯೋಗ ಕೆಲಸಗಳಲ್ಲಿ ತೊಂದರೆ, ಕಿರುಕುಳ ಇವುಗಳಿಂದ ಕೂಡ ಆತ್ಮಹತ್ಯೆಗೆ ಕಾರಣವಾಗಿರಬಹುದು. ಆತ್ಮೀಯರ ಸಾವಿನ ನಂತರ ಕೂಡ ಇದು ಅತಿ ಹೆಚ್ಚಾಗಿ ಕಂಡುಬರುತ್ತದೆ. ಬಡತನ, ಎಕ್ಸಾಮ್ಸ್ ಫೇಲ್ಯೂರ್, ಆಸ್ತಿ ವಿವಾದ ಮತ್ತೆ ಅಕ್ರಮ ಸಂಬಂಧ, ಹೀಗೆ ಹಲವು ಕಾರಣಗಳಿವೆ ಆತ್ಮಹತ್ಯೆಗೆ.
ಡಾಕ್ಟರ್, ನೀವು ಇಷ್ಟೆಲ್ಲ ಕಾರಣಗಳನ್ನ ಪಟ್ಟಿ ಮಾಡಿದ್ದೀರಿ. ಇವಾಗ ಒಬ್ಬ ವ್ಯಕ್ತಿಯಲ್ಲಿ ಆ ಆತ್ಮಹತ್ಯೆ ಯೋಚನೆ ಇದೆ ಅಂತ ನಮ್ಗೆ ಗೊತ್ತಾದ್ರೆ ಅವನು ಮಾನಸಿಕವಾಗಿ ಸದೃಢನಾಗಿರಬಹುದು. ಆದ್ರೆ ಸಡನ್ಲಿ ಯಾವುದೋ ಒಂದು ತೊಂದರೆ, ಆ ಸಿಚುವೇಶನ್ ನ ಕೋಪ್ ಮಾಡಕ್ ಆಗದೆ ಸಡನ್ ಆಗಿ ಆತ್ಮಹತ್ಯೆ ಯೋಚನೆ ಬರುತ್ತೆ. ಅಂತ ವ್ಯಕ್ತಿಯನ್ನ ನಾವು ಗುರುತಿಸಿ ಅದನ್ನ ತಡೆಗಟ್ಟಬಹುದಾ? ಅಥವಾ ಕಾಮನ್ ಆಗಿ ಮಾನಸಿಕ ರೋಗಿಗಳಲ್ಲೂ ಆತ್ಮಹತ್ಯೆ ಯೋಚನೆಗಳು ಬರ್ತಾ ಇದ್ರೆ ಅದನ್ನ ಹೇಗೆ ತಡೆಗಟ್ಟಬಹುದು?
ವೆರಿ ಗುಡ್ ಕ್ವಶನ್ ಮೇಡಮ್. ಇದು ಆತ್ಮಹತ್ಯೆಯನ್ನ ತಡೆಗಟ್ಟಬಹುದು.
ಹಾ
ಮೊದಲನೇದಾಗಿ ಇದು ನಮ್ಮ ನಿಮ್ಮ ಸಮಾಜದ ಸರ್ಕಾರದ ಕರ್ತವ್ಯವಾಗಿರುತ್ತದೆ. ನಾವು ಹೇಗೆ ಹಾರ್ಟ್ ಅಟ್ಯಾಕ್ನ ನಿಯಂತ್ರಿಸಬಹುದು ಅಥವಾ ತಡೆಗಟ್ಟಬಹುದು, ಹಾಗೆ ಆತ್ಮಹತ್ಯೆಯನ್ನು ಕೂಡ ತಡೆಗಟ್ಟಬಹುದು. ನಾವು ಏನಂತೀವಿ ಅಂತಂದ್ರೆ ಯೂನಿವರ್ಸಲ್ ಪ್ರಿಕಾಷನ್ಸ್ ಅಥವಾ ಸಾರ್ವತ್ರಿಕವಾಗಿ ತಡೆಗಟ್ಟುವಿಕೆ. ಹೇಗೆ ಅಂತಂದ್ರೆ ಮಾನಸಿಕ ಆರೈಕೆ ಕೇಂದ್ರಗಳನ್ನ ಹೆಚ್ಚಿಸೋದು, ರಕ್ಷಣಾತ್ಮಕ ಅಂಶಗಳು ಅಂದ್ರೆ ಕೋಪಿಂಗ್ ಸ್ಕಿಲ್ಸ್ ನ ಇಂಪ್ರೂವ್ ಮಾಡೋದು, ಸರ್ಕಾರ ಬಜೆಟ್ನಲ್ಲಿ ಮಾನಸಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯದ ಜಾಗೃತಿಗೆ ಹೆಚ್ಚು ಮಹತ್ವ ಕೊಡೋದು, ಆರೋಗ್ಯ ಕಾರ್ಯಕರ್ತರಲ್ಲಿ ಸೂಸೈಡ್ ನ ಗುರುತಿಸೋ ಬಗ್ಗೆ ಅಂದ್ರೆ ಅದು ಸೂಸೈಡ್ ನ ಎಚ್ಚರಿಕೆ ಚಿಹ್ನೆಗಳು ಅಂದ್ರೆ ರೆಡ್ ಫ್ಲಾಗ್ ಸೈನ್ಸ್ ಅಂತ ಏನ್ ಹೇಳ್ತೀವಿ ಇದನ್ನ ಗುರುತಿಸೋದ್ರ ಬಗ್ಗೆ ಮತ್ತೆ ಮ್ಯಾನೇಜ್ಮೆಂಟ್ ಮಾಡೋದ್ರ ಬಗ್ಗೆ ಟ್ರೈನಿಂಗ್ ಕೊಡೋದ್ರಿಂದ ಕೂಡ ನಾವು ಆತ್ಮಹತ್ಯೆಯನ್ನ ತಡೆಗಟ್ಟಬಹುದು.
ಹ್ಮ್ ಹ್ಮ್ ಹ್ಮ್
ಮತ್ತು ಕೆಲವು ವಲ್ನರಬಲ್ ಪಾಪ್ಯುಲೇಷನ್ ಇವರುಗಳನ್ನ ಕೂಡ ಗುರುತಿಸಿ ಸರಿಯಾದ ಆಸ್ಪತ್ರೆ ಅಥವಾ ಸೈಕಿಯಾಟ್ರಿಸ್ಟ್ಗೆ ರೆಫರ್ ಮಾಡೋದ್ರಿಂದ ಕೂಡ ಆತ್ಮಹತ್ಯೆಯನ್ನ ತಡೆಗಟ್ಟಬಹುದು. ಮತ್ತೆ ಮೋಸ್ಟ್ ಇಂಪಾರ್ಟೆಂಟ್ ಆಪ್ತ ಸಮಾಲೋಚನಾ ಕೇಂದ್ರಗಳು, ಇವುಗಳನ್ನ ಸ್ಕೂಲ್ಗಳಲ್ಲಿ ಮತ್ತೆ ವರ್ಕ್ ಪ್ಲೇಸ್ ಕೆಲಸದ ಸ್ಥಳಗಳಲ್ಲಿ ಪ್ರೊವೈಡ್ ಮಾಡೋದ್ರಿಂದ ಕೂಡ ಆತ್ಮಹತ್ಯೆಯನ್ನ ಕಡಿಮೆ ಮಾಡಬಹುದು.
ಡಾಕ್ಟರ್, ನೀವು ಇವಾಗ ಮಾತಾಡ್ತಾ ಹೇಳಿದ್ರೆ ರೆಡ್ ಫ್ಲಾಗ್ ಸೈನ್ಸ್ ಅಂತ. ಆತ್ಮಹತ್ಯೆಯ ರೆಡ್ ಫ್ಲಾಗ್ ಸೈನ್ಸ್ ಏನು? ಯಾಕಂದ್ರೆ ಕುಟುಂಬದಲ್ಲಿ ಒಬ್ಬ ಕುಟುಂಬಸ್ಥರಾಗಿ ಅಥವಾ ಆಫೀಸಲ್ಲಿ ಸಹೋದ್ಯೋಗಿಗಳಾಗಿ, ಸ್ಕೂಲ್ ಅಥವಾ ಕಾಲೇಜ್ಗಳಲ್ಲಿ ಫ್ರೆಂಡ್ಸ್ಗಳಾಗಿ ಅದನ್ನ ಎಲ್ರಿಗೂ ತಿಳಿದಿರ್ಬೇಕಾಗತ್ತೆ. ಸೊ ಏನಿದು ರೆಡ್ ಫ್ಲಾಗ್ ಸೈನ್ಸ್ ಅಂದ್ರೆ?
ಹಾ, ನಾವು ರೆಡ್ ಫ್ಲಾಗ್ ಸೈನ್ಸ್ ಅಥವಾ ಎಚ್ಚರಿಕೆ ಚಿಹ್ನೆಗಳು ಅಂತೀವಿ. ಇದು ಯೂಶಲಿ ಅವರು ಮುಂಚೆ ಒಂದ್ಸರಿ ಪ್ರಯತ್ನ ಪಟ್ಟಿರ್ತಾರೆ, ಅಂದ್ರೆ ಪಾಸ್ಟ್ ಹಿಸ್ಟ್ರಿ ಇದನ್ನ ತಿಳಿದುಕೊಳ್ಳೋದ್ರ ಬಗ್ಗೆ, ಆತ್ಮಹತ್ಯೆ ಆಲೋಚನೆಯನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಅದ್ರ ಮಾತಾಡೋದ್ರಿಂದ ನಾವು ಇದನ್ನ ತಿಳ್ಕೊಬಹುದು. ಅಮೂಲ್ಯವಾದ ಆಸ್ತಿಗಳನ್ನ ಡೊನೇಟ್ ಮಾಡಿರ್ತಾರೆ. ಅಂದ್ರೆ ಅವರು ಯಾವುದೇ ವಸ್ತುಗಳನ್ನ ಕೊಂಡ್ಕೊಳ್ಳೋದ್ರಲ್ಲೂ ಇಚ್ಛೆ ತೋರಿಸೋದಿಲ್ಲ. ಮತ್ತೆ ಆತ್ಮಹತ್ಯೆ ಬಗ್ಗೆ ಬ್ರೌಸ್ ಮಾಡ್ತಾ ಇರ್ತಾರೆ. ನೀವು ಅವ್ರ ಫೋನಲ್ಲಿ ಅಥವಾ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ ಅಲ್ಲಿ ಬ್ರೌಸಿಂಗ್ ಹಿಸ್ಟ್ರಿ ಚೆಕ್ ಮಾಡಿದ್ರೆ ಇದ್ರ ಬಗ್ಗೆ ತುಂಬಾ ಜಾಸ್ತಿ ಹಿಸ್ಟ್ರಿ ಇರುತ್ತೆ. ಮತ್ತೆ ಅವ್ರಿಗೆ ಒಬ್ಬರೇ ಕೂತ್ಕೊಳ್ಳೋದು, ಏನರ ಬಗ್ಗೆ ಆಸಕ್ತಿ ತೋರಿಸದೇ ಇರೋದು, ಅತಿಯಾದ ಕೋಪ ಅಥವಾ ಒಬ್ಬೊಬ್ಬರೇ ಕೂತು ಅಳೋದು, ಭವಿಷ್ಯದ ಬಗ್ಗೆ ಆಸಕ್ತಿ ಇಲ್ಲದೆ ಇರೋದು, ಆಶಾಭಾವನೆ ಕಡಿಮೆ ಆಗಿರೋದು, ಹೋಪ್ಲೆಸ್ನೆಸ್ ಅಂತ ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಆಶಾಭಾವನೆ ಕೂಡ ಕಡಿಮೆ ಇರುತ್ತೆ ಅವರಲ್ಲಿ. ಹೆಲ್ಪ್ಲೆಸ್ನೆಸ್, ನನ್ಗೆ ಯಾರೂ ಇಲ್ಲ, ನಾನು ಒಬ್ನೇ ಒಬ್ಬಂಟಿ ಅನ್ನೋ ಭಾವನೆ ಅತಿ ಹೆಚ್ಚಾಗಿ ಕಂಡು ಬರುತ್ತದೆ ಮೇಡಮ್.
ಈಗ ಯೂಶುವಲಿ ಆತ್ಮಹತ್ಯೆ ಮಾಡ್ಕೊಳ್ಳೋದು ಮನೆಯಲ್ಲಿ ಒಬ್ಬರೇ ಇದ್ದಾಗ, ಆ ಟೈಮಲ್ಲಿ ಕೆಲವೊಂದ್ಸಲ ಮನೆಯವರಿಗೆ ಗೊತ್ತಿರತ್ತೆ ಇವನು ಈ ತರ ಎಲ್ಲ ಸಿಂಪ್ಟಮ್ಸ್ ತೋರಿಸ್ತಾ ಇದ್ದಾನೆ, ಆವಾಗ ಅವರನ್ನ ಒಬ್ಬಂಟಿಯಾಗಿ ಬಿಟ್ಟು ಹೋಗೋದು ಎಷ್ಟು ಸುರಕ್ಷಿತ ಡಾಕ್ಟರ್?
ಕರೆಕ್ಟ್. ಯೂಶಲಿ ನಾವು ಈ ತರ ಆತ್ಮಹತ್ಯೆ ಚಿಹ್ನೆಗಳು ನಿಮಗೆ ಅಂದ್ರೆ ರೆಡ್ ಫ್ಲಾಗ್ ಸೈನ್ಸ್ ಇದೆ ಅಂತ ಅಂತಂದ್ರೆ ಅವ್ರಿಗೆ twenty four into seven monitoring ಬೇಕಾಗುತ್ತೆ. ಮತ್ತೆ ರೆಫರಲ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಸೈಕ್ಯಾಟ್ರಿಸ್ಟ್ ಅಥವಾ ಸೈಕಾಲಜಿಸ್ಟ್ ಗೆ ರೆಫರ್ ಮಾಡಿ ಅವ್ರಿಗೆ ಏನ್ ತೊಂದರೆ ಇದೆ ಅದ್ರ ಬಗ್ಗೆ ಚರ್ಚಿಸೋದ್ರಿಂದ ಕೂಡ ನಾವು ಅವರಿಗೆ ಹೆಲ್ಪ್ ಅಥವಾ ಸಹಾಯವನ್ನ ಮಾಡಬಹುದಾಗಿದೆ.
ಹ್ಮ್ ಹ್ಮ್
ಇದ್ರ ಜೊತೆಗೆ ನಾವು ಕೂಡ ಅವರಿಗೆ ಪೂರ್ವಭಾವಿಯಾಗಿ ವಿಚಾರಿಸೋದು, ನಿಂಗೆ ಆತ್ಮಹತ್ಯೆ ವಿಚಾರಗಳು ಬರ್ತಾ ಇದೆಯಾ. ನಮ್ಮಲ್ಲೊಂದು ತಪ್ಪು ಕಲ್ಪನೆ ಇದೆ, ಏನಪ್ಪಾ ಅಂತಂದ್ರೆ ಆತ್ಮಹತ್ಯೆ ಬಗ್ಗೆ ವಿಚಾರಿಸೋದ್ರಿಂದ ನಾವೇನಾದ್ರೂ ಪ್ರವೋಕ್ ಮಾಡ್ತಾ ಇದೀವಾ ಅಂತ. ಅದು ತಪ್ಪು.
ಕರೆಕ್ಟ್,
ನಾವು ಅವ್ರ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೋಬೇಕು.
ತಿಳ್ಕೋಬೇಕು.
ಸೊ ಅದನ್ನ ಹೇಗೆ ಅಂತಂದ್ರೆ ನಾವು ಅದ್ರ ಬಗ್ಗೆ ಮುಕ್ತವಾಗಿ ಡಿಸ್ಕಸ್ ಮಾಡೋದ್ರಿಂದ ಮಾತ್ರ ನಮಗೆ ಅದ್ರ ಬಗ್ಗೆ ಗೊತ್ತಾಗೋದು.
ಹಾ
ಸೊ ಏನಪ್ಪಾ ಹೇಗಿದೆಯಾ, ಏನಾದ್ರು ಆತ್ಮಹತ್ಯೆ ವಿಚಾರಗಳು ಬರ್ತಾ ಇದೆಯಾ, ಏನ್ ತೊಂದ್ರೆ, ಹೀಗೆ ಪ್ರಶ್ನೆಗಳನ್ನ ಮಾಡೋದ್ರಿಂದ ನಾವು ವ್ಯಕ್ತಿಯಲ್ಲಿ ಏನ್ ತೊಂದರೆ ಇದೆ ಅಂತ ತಿಳ್ಕೋಬಹುದಾಗಿದೆ.
ಹಾ ಡಾಕ್ಟರ್, ಇವಾಗ ಆತ್ಮಹತ್ಯೆ ಮಾನಸಿಕ ಕಾಯಿಲೆ ಅಲ್ಲ ಅಂತ ಹೇಳಿದ್ರಿ, ಮಾನಸಿಕ ಕಾಯಿಲೆ ಒಂದು ಕಾರಣ ಆತ್ಮಹತ್ಯೆಗೆ ಅಂತ.
ಕರೆಕ್ಟ್.
ಸೊ ಇದಕ್ಕೆ ನೀವು ಹೇಗೆ ಚಿಕಿತ್ಸೆ ಪ್ಲಾನ್ ಮಾಡ್ತೀರಾ, ಯಾವುದಕ್ಕೆ ಅಂತ ಚಿಕಿತ್ಸೆ ಕೊಡ್ತೀರಾ?
ಸೊ ಆತ್ಮಹತ್ಯೆ ಅನ್ನೋದು ಒಂದು ತುರ್ತು ಸಂದರ್ಭವಾಗಿರುತ್ತದೆ, ಸೈಕ್ಯಾಟ್ರಿಕ್ ಎಮರ್ಜೆನ್ಸಿ. ಇದಕ್ಕೆ ನಾವು ಫಸ್ಟ್ ಆಪ್ತ ಸಮಾಲೋಚನೆ ಕೊಡಬೇಕಾಗುತ್ತೆ. ಅವರಲ್ಲಿ ಏನು ಕ್ಲಿಷ್ಟಕರ ತೊಂದರೆಗಳಿರುತ್ತೆ, ಲೈಕ್ ಬಿಸ್ನೆಸ್ ಲಾಸ್ ಆಗಿರ್ಬೋದು, ಫೈನಾನ್ಷಿಯಲ್ ಲಾಸ್ ಆಗಿರ್ಬೋದು, ರಿಲೇಶನ್ಶಿಪ್ ಇಶ್ಯೂಸ್ ಇರ್ಬೋದು, ಅಥವಾ ಅವರಲ್ಲಿ ಪುವರ್ ಕೋಪಿಂಗ್ ಸ್ಕಿಲ್ಸ್ ಇರ್ಬೋದು. ಇದ್ರ ಬಗ್ಗೆ ನಾವು ಅವ್ರಿಗೆ ಆಪ್ತ ಸಮಾಲೋಚನೆ ಅಂದ್ರೆ ಕೌನ್ಸಿಲಿಂಗ್ ಕೊಡೋದ್ರ ಮೂಲಕ ಕಡಿಮೆ ಮಾಡಬಹುದು. ಮತ್ತೆ ಇದ್ರ ಜೊತೆಗೆ ಅವ್ರಿಗೆ ನಾವು ಅಂಡರ್ಲೈಯಿಂಗ್ ಕಾಸ್ ಏನಿದೆ ಅಂತ ತಿಳ್ಕೋಬೇಕು.
ಹೌದು.
ಹೇಳಿದಾಗೆ ಇದು ಏನಾದ್ರೂ ಮಾನಸಿಕ ಕಾಯಿಲೆಯಿಂದ ಆಗಿರೋದಾದ್ರೆ ಖಿನ್ನತೆ, ಬೈಪೋಲಾರ್ ಡಿಸಾರ್ಡರ್, ವ್ಯಸನ, ಇನ್ಯಾವುದಾದ್ರೂ ಮಾನಸಿಕ ಕಾಯಿಲೆಗಳಿಂದ ಆಗಿದೆ ಅಂತಂದ್ರೆ ಅದಕ್ಕೆ ಸರಿಯಾದ ಮೆಡಿಸಿನ್ಸ್ ಅಂದ್ರೆ ಮಾತ್ರೆಗಳನ್ನ ಕೊಡೋದ್ರಿಂದ, ಮತ್ತೆ ಸರಿಯಾದ ವ್ಯಕ್ತಿಗೆ ರೆಫರ್ ಮಾಡೋದ್ರಿಂದ, ಮತ್ತೆ ಸಹಾಯವಾಣಿಗಳ ಸಂಖ್ಯೆ ಕೊಡೋದ್ರಿಂದ ಕೂಡ ನಾವು ಆತ್ಮಹತ್ಯೆಯನ್ನ ಚಿಕಿತ್ಸೆ ನೀಡಬಹುದಾಗಿದೆ.
ಹ್ಮ್ ಹ್ಮ್ ಕೆಲವೊಂದ್ಸಲ ಅವರು ಆತ್ಮಹತ್ಯೆ ಮಾಡ್ಕೊಳ್ಬೇಕಂತ ಯೋಚನೆ ಬರ್ತಾ ಇರತ್ತೆ, ಆದ್ರೆ ಮಾಡ್ಕೊಂಡ್ರೆ ನನ್ನ ಲೈಫ್ will be last ಅಂತಾನೂ ಒಂದು ಥಾಟ್ ಇರತ್ತೆ ಅವ್ರ ಕೈಯಲ್ಲಿ. ಬಟ್ ಅದನ್ನ ಆ ಸಿಚುವೇಶನ್ ಕೋಪ್ ಮಾಡ್ಕೊಳಕ್ ಆಗ್ತಾ ಇರಲ್ಲ ಅವರಿಗೆ. They want to communicate immediately to someone. ಆ ಸಿಚುವೇಶನ್ ಅಲ್ಲಿ ಅವ್ರು ಯಾರನ್ನ ಸಂಪರ್ಕಿಸಬಹುದು?
ಸೊ ಯೂಶಲಿ ಈ ತರ ತೊಂದರೆ ಇರೋರಿಗೆ ಅವರಲ್ಲಿ ಒಂದು ಕೀಳರಿಮೆ ಅಂತ ಇರುತ್ತೆ, ಅಂದ್ರೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಂತ ಇರುತ್ತೆ. ನನ್ನ ಬಗ್ಗೆ ಜನ ಏನ್ ಜಡ್ಜ್ಮೆಂಟ್ ಮಾಡ್ಬೋದು ಅಂತ ಅವರು ಯೂಶಲಿ ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳೋದಿಲ್ಲ. ಮತ್ತೆ ಅವ್ರಿಗೆ ಟ್ರಸ್ಟ್ ಇಶ್ಯೂಸು ಇರುತ್ತೆ. ಇವರು ಬೇರೆಯವ್ರ ಹತ್ರ ಹೋಗಿ ಹೇಳ್ಬಿಟ್ರೆ ಅವರಿಂದ ನಂಗೆ ಏನಾದ್ರು ತೊಂದರೆ ಆಗ್ಬಿಟ್ರೆ, ಈ ತರ ಇಶ್ಯೂಸ್ ಇರೋದ್ರಿಂದನೂ ಅವರು ಕೂಡ ಹೇಳ್ಕೊಳ್ಳೋದಿಲ್ಲ. ಸೊ ಆ ತರ ಸಂದರ್ಭದಲ್ಲಿ ಅವರು ಮಾನಸಿಕ ತಜ್ಞರು ಅಂದ್ರೆ ಸೈಕ್ಯಾಟ್ರಿಸ್ಟ್, ಸೈಕಾಲಜಿಸ್ಟ್ ಹತ್ರ ತಮ್ಮ ತೊಂದರೆಗಳನ್ನ ಶೇರ್ ಮಾಡ್ಕೊಳ್ಳೋದ್ರಿಂದ ಹೆಲ್ಪ್ ಅಥವಾ ಸಹಾಯ ಅನ್ನೋದು ಅವರಿಗೆ ಸಿಗುತ್ತದೆ.
ಹ್ಮ್ ಹ್ಮ್
ಮತ್ತೆ ಸಹಾಯವಾಣಿಗಳು, ಆತ್ಮಹತ್ಯೆ ತಡೆಗಟ್ಟುವಿಕೆಯ ಸಹಾಯವಾಣಿಗಳು ಕೂಡ ಇದೆ. ನಾನು ಕೆಲವು ಸಹಾಯವಾಣಿಗಳ ಹೆಲ್ಪ್ ಲೈನ್ ನಂಬರ್ಸ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಬಂದ್ಬಿಟ್ಟು ಒನ್ ಒನ್ ಟು, ಒಂದು ಒಂದು ಎರಡು, ಮತ್ತೆ ಇನ್ನೊಂದು ಬಂದು ಒಂದು ನಾಲ್ಕು ನಾಲ್ಕು ಒಂದು ಆರು.
ಹಾ,
ಇವುಗಳಿಗೆ ಕಾಲ್ ಮಾಡಿ. ಇದು twenty four into seven available services ಇರುತ್ತೆ.
ಟೆಲಿಮನಸ್ ಅಂತ ಸರ್ಕಾರದೊಂದು ಯೋಜನೆ ಇದೆಯಲ್ಲ,
ಹಾಂ ಕರೆಕ್ಟ್, ಟೆಲಿಮಾನಸ್ ಅಂತ ಸರ್ಕಾರದ ಯೋಜನೆ ಇದೆ. ಇದಕ್ಕೆ ಕೂಡ ಅವರು ಕಾಲ್ ಮಾಡಿ ಸಹಾಯ ಅಥವಾ ಹೆಲ್ಪ್ನ ಪಡೆಯಬಹುದಾಗಿದೆ.
ಮುಂಚೆ ಎಲ್ಲ ಆತ್ಮಹತ್ಯೆಯನ್ನ ಆತ್ಮಹತ್ಯೆ ಪ್ರಯತ್ನ ಮಾಡಿದ್ರೆ ಅದನ್ನ ಒಂದು ಅಪರಾಧ ತರ ಕನ್ಸಿಡರ್ ಆಗ್ತಾ ಇತ್ತು. ಇವಾಗ ಇದ್ರ ಬಗ್ಗೆ ಏನಾದ್ರೂ ಕಾಯ್ದೆಗಳು ಚೇಂಜ್ ಆಗಿದಾವ ಏನು?
ಎರಡು ಸಾವಿರದ ಹದಿನೇಳಕ್ಕಿಂತ ಮುಂಚೆ ಆತ್ಮಹತ್ಯೆ ಮಾಡಿಕೊಳ್ಳುವುದು ಒಂದು ಅಪರಾಧವಾಗಿತ್ತು. ಆತ್ಮಹತ್ಯೆ ಪ್ರಯತ್ನ ಪಟ್ಟರೆ I P C section ಮುನ್ನೂರ ಒಂಬತ್ತರ ಪ್ರಕಾರ ಇದಕ್ಕೆ ಒಂದು ವರ್ಷ ಸರಳ ಶಿಕ್ಷೆ ಮತ್ತು ದಂಡ ವಿಧಿಸಲಾಗುತ್ತಿತ್ತು. ಆದರೆ ಇವಾಗ ಹೊಸ act, mental health care act, ಮಾನಸಿಕ ಆರೈಕೆ ಆರೋಗ್ಯ ಕಾಯ್ದೆ ಪ್ರಕಾರ ಇದಕ್ಕೆ ಚಿಕಿತ್ಸೆಯ ಅವಶ್ಯಕತೆ ಇದೆ, ಶಿಕ್ಷೆಯ ಅವಶ್ಯಕತೆ ಇಲ್ಲ.
ಪನಿಷ್ಮೆಂಟ್ ಅಲ್ಲ ಅಂತ.
ಹಾ, ಪನಿಷ್ಮೆಂಟ್ ಅವಶ್ಯಕತೆ ಇಲ್ಲ, ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ, ಮತ್ತೆ ರಿಹ್ಯಾಬಿಲಿಟೇಷನ್ ಅವಶ್ಯಕತೆ ಇದೆ, ಪುನರ್ವಸತಿಯ ಅವಶ್ಯಕತೆ ಇದೆ ಅನ್ನೋದು ಬಂದಿದೆ.
ಹಾ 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 ಹಾ
ಸೊ ಇವಾಗ ಆತ್ಮಹತ್ಯೆ ಪ್ರಯತ್ನ ಪಟ್ಟವರಿಗೆ ಇದು ಅಪರಾಧವಲ್ಲ, ಇದಕ್ಕೆ ಚಿಕಿತ್ಸೆ ಅವಶ್ಯಕತೆ ಇದೆ ಅಂತ ಬಂದ ಮೇಲೆ ಸೊ ಮತ್ತೆ ಅವ್ರಿಗೆ ಏನ ಇನ್ನೊಂದೇನಪ್ಪ ಅಂತಂದ್ರೆ, ಯಾವುದೇ ಒಂದು ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಪ್ರಯತ್ನ ಪಟ್ಟ ಮೇಲೆ ಅವರಿಗೆ ಸೈಕ್ಯಾಟ್ರಿಕ್ ಎವ್ಯಾಲ್ಯೂಯೇಷನ್ ಅಥವಾ ಆತ್ಮ ಸಮಾಲೋಚನೆ ಅನ್ನೋದು ಕಂಪಲ್ಸರಿ ಆಗಿದೆ. ಇವಾಗ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಅಂದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಕೂಡ ನಾವು ಅವರಿಗೆ ಸೈಕ್ಯಾಟ್ರಿಕ್ ಎವ್ಯಾಲ್ಯೂಯೇಷನ್ ಕೊಡ್ತೀವಿ. ಮತ್ತೆ ಒಂದು ಹೊಸದಾಗಿ ಒಂದು ಪ್ರಾಜೆಕ್ಟ್ ಕೂಡ ಸ್ಟಾರ್ಟ್ ಆಗಿದೆ, ಅರ್ಬನ್ ಸೆಲ್ಫ್ ಹಾರ್ಮ್ ಸ್ಟಡಿ.
ಹಾ
ಇದ್ರ ಮೂಲಕ ಅವರಿಗೆ ಫೋನ್ ಮೂಲಕ ನಾವು ತಿಂಗಳಿಗೊಂದ್ಸರಿ, ಮೂರು ತಿಂಗಳಿಗೊಂದ್ಸರಿ ಕಾಲ್ ಮಾಡಿ ಅವರ ಸ್ಥಿತಿ ಅಥವಾ ಪರಿಸ್ಥಿತಿ ಹೇಗಿದೆ ಅಂತ ಕೂಡ ನಾವು ರೆಗ್ಯುಲರ್ ಆಗಿ ಫಾಲೋ ಅಪ್ ಮಾಡ್ತಾ ಇದ್ದೀವಿ.
ಹೀಗ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ಮುಂಚೆ ಎಲ್ಲ ಓ ಇದು ಅಪರಾಧ ಅಂತ ಹೇಳಿ ಯಾರು ರಿವೀಲ್ ಮಾಡ್ತಿರ್ಲಿಲ್ಲ, ಯಾರು ಓಪನ್ ಅಪ್ ಆಗಿ ಸೈಕ್ಯಾಟ್ರಿಸ್ಟ್ ಹತ್ರ ಬಂದು ಈ ತರ ನನ್ಗೆ ಆತ್ಮಹತ್ಯೆ ಆಲೋಚನೆಗಳು ಬರ್ತಿದಾವೆ ಅಥವಾ ನಮ್ಮನೆಯಲ್ಲಿ ಈ ತರ ಒಂದು ಮಾನಸಿಕ ತೊಂದರೆ ಇರೋ ವ್ಯಕ್ತಿ ಇದಾರೆ ಅಂತ ಹೇಳ್ಕೊಳ್ತಿರ್ಲಿಲ್ಲ. ಈ ಅಪರಾಧ ಅಲ್ಲ ಅಂತ ತೆಗ್ದು ಹಾಕಿರೋದ್ರಿಂದ ಎಲ್ರೂ ಓಪನ್ ಅಪ್ ಆಗ್ತಾರೆ, ಎಲ್ರು more and more cases will come, so that ಸೈಕ್ಯಾಟ್ರಿಸ್ಟಿಗೂ ಒಂದು ಹೆಲ್ಪ್ ಆಗತ್ತೆ ಟ್ರೀಟ್ಮೆಂಟ್ ಕೊಡಕ್ಕೆ ಅಲ್ವಾ?
ಹೌದು ಹೌದು.
ನಮ್ಮ ಸಮಾಜಕ್ಕೆ ನಿಮ್ಮ ಸಂದೇಶ ಏನು? ಈ ಆತ್ಮಹತ್ಯೆ ತಡೆಗಟ್ಟುವಲ್ಲಿ ಸಮಾಜದ ಪಾತ್ರನೂ ತುಂಬಾ ಮುಖ್ಯ.
ಆತ್ಮಹತ್ಯೆ ಅನ್ನೋದು ಇದು ಆತ್ಮಹತ್ಯೆ ಸಂದರ್ಭ ಒಂದು ಕ್ಲಿಷ್ಟಕರ ಪರಿಸ್ಥಿತಿ, ಇದು ತುರ್ತು ಸಂದರ್ಭ, ಅಂದ್ರೆ ಸೈಕ್ಯಾಟ್ರಿಕ್ ಎಮರ್ಜೆನ್ಸಿ ಅಂತ ಅಂತ ಹೇಳ್ತೀವಿ ಇದಕ್ಕೆ.
ಎಮರ್ಜೆನ್ಸಿ, ಕರೆಕ್ಟ್.
ಈ ವ್ಯಕ್ತಿಗೆ ಧೈರ್ಯ ತುಂಬಬೇಕು ಫಸ್ಟು, ಅವರ ಭಾವನೆಗಳನ್ನು ವ್ಯಕ್ತಪಡಿಸಲು ಅವಕಾಶ ಕೊಡಬೇಕು, ತಕ್ಷಣವೇ ಸೂಕ್ತ ಆಸ್ಪತ್ರೆ ಅಥವಾ ಸೈಕ್ಯಾಟ್ರಿಸ್ಟ್ಗೆ ರೆಫರ್ ಮಾಡಬೇಕು. ನಾನು ಹಾಗೆ ಆವಾಗಲೇ ಹೇಳಿದಾಗೆ ಆತ್ಮಹತ್ಯೆ ಸಹಾಯವಾಣಿಗಳು ಅಂದರೆ ಹೆಲ್ಪ್ಲೈನ್ ನಂಬರ್ ಮೂಲಕ ಕೂಡ ಅವರು ಹೆಲ್ಪ್ನ ಪಡಿಬಹುದು. ಆತ್ಮಹತ್ಯೆ ತಡೆಗಟ್ಟುವುದು ಪ್ರತಿಯೊಬ್ಬರ ಕರ್ತವ್ಯ ಮತ್ತು ಇದು ಸಾಧ್ಯವಾಗಿದೆ.
ಆ ಸಿಚುವೇಶನ್ ಅಲ್ಲಿ ಪರ್ಸನ್ಸ್ ಅಥವಾ ಸುತ್ತಮುತ್ತಲಿರೋರು ಅಥವಾ ಆ ವ್ಯಕ್ತಿ ಹೇಗ್ ಬಿಹೇವ್ ಮಾಡ್ತಾನೆ, ಹೇಗ್ ಅದನ್ನ ತಡೆಗಟ್ಟಲಿಕ್ಕೆ ಪ್ರಯತ್ನ ಮಾಡ್ತಾನೆ, ಅದರಿಂದ ಒಂದು ಜೀವದ ರಕ್ಷಣೆ ಮಾಡಬಹುದು.
ನಿಜ ನಿಜ ಮೇಡಮ್. ನಾವು ಹೇಗೆ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಅಥವಾ ಹಾರ್ಟ್ ಅಟ್ಯಾಕ್ ಅಥವಾ ಸೆಕೆಂಡಲ್ಲಿ ಹಾಂ ಸೊ ಹಾಗೆ ಇದನ್ನು ಕೂಡ ಅಂದ್ರೆ ಸೂಕ್ತ ಸಮಯದಲ್ಲಿ ಸೂಕ್ತ ಪರಿಹಾರದಿಂದ ಅವರ ಲೈಫೇ ಚೇಂಜ್ ಆಗ್ಬೋದು.
ಫ್ರಾಕ್ಷನ್ ಆಫ್ ಅ ಸೆಕೆಂಡ್ ಅಂತ ಡಾಕ್ಟರ್ ದರ್ಶನ್ ಅವರೇ, ಇವತ್ತಿನ manochinthana ಕಾರ್ಯಕ್ರಮದಲ್ಲಿ ಆತ್ಮಹತ್ಯೆ ತಡೆಗಟ್ಟುವಿಕೆ, ಇದಕ್ಕೆ ಆತ್ಮಹತ್ಯೆಗೆ ಕಾರಣಗಳೇನು, ಮತ್ತೆ ಯಾವ ವಯಸ್ಸಿನವರಲ್ಲಿ ಇದು ಕಾಣಿಸುತ್ತೆ, ಮತ್ತೆ ಇದಕ್ಕೆ ಏನಾದ್ರೂ ಚಿಕಿತ್ಸೆ ಇದೆಯಾ, ಮತ್ತೆ ಸಮಾಜದ ಪಾತ್ರ ಏನು, ಇದರ ಕುರಿತಾಗಿ ವಿವರವಾಗಿ ಮಾಹಿತಿಯನ್ನ ನಮ್ಮ ಶ್ರೋತೃಗಳಿಗೆ ಮಾಡಿಕೊಟ್ಟಿದ್ದೀರಾ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಮೇಡಮ್. ನಮಸ್ತೆ. Thank you.
Manochintana ಕಾರ್ಯಕ್ರಮದಲ್ಲಿ ಇದುವರೆಗೆ ಆತ್ಮಹತ್ಯೆ ತಡೆಗಟ್ಟುವಿಕೆ ಬಗ್ಗೆ ಮಾಹಿತಿ ನೀಡಿದವರು ಬೌರಿಂಗ್ ಮತ್ತು ಲೇಡಿ ಕರ್ಜನ್ ಆಸ್ಪತ್ರೆಯ ಮನೋವೈದ್ಯರಾದ ಡಾಕ್ಟರ್ ದರ್ಶನ್ Y J. ಇವರೊಂದಿಗೆ ಆಶಾ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ.
ಆತ್ಮಹತ್ಯೆ ಒಂದು ಸಾಮಾಜಿಕ ಪಿಡುಗು.
ಭಾರತದಲ್ಲಿ ಪ್ರತಿ ವರ್ಷ ಒಂದು ಲಕ್ಷಕ್ಕೂ ಹೆಚ್ಚು ಜನರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ.
ಆತ್ಮಹತ್ಯೆ ಕುರಿತು ಇರುವ ಕಳಂಕ, ತಾರತಮ್ಯವನ್ನು ದೂರ ಮಾಡಿ.
ಕುಟುಂಬದಲ್ಲಿ ನಿರಾಸಕ್ತಿ, ನಡವಳಿಕೆಯಲ್ಲಿ ಬದಲಾವಣೆ, ಜೀವನದಲ್ಲಿ ನಿರಾಸೆ, ಹೆಚ್ಚಾದ ದುಶ್ಚಟಗಳು, ಹಸಿವು, ನಿದ್ರೆಯ ತೊಂದರೆ, ಸಾವಿನ ಬಗ್ಗೆ ಮಾತನಾಡುವುದು ಇವು ಆತ್ಮಹತ್ಯೆ ಮನೋಭಾವದ ಎಚ್ಚರಿಕೆಯ ಲಕ್ಷಣಗಳು.
ಆರಂಭದಲ್ಲೇ ಈ ಲಕ್ಷಣಗಳನ್ನು ಗುರುತಿಸಿ ಚಿಕಿತ್ಸೆ ನೀಡಿದಲ್ಲಿ ಆತ್ಮಹತ್ಯೆ ತಡೆಗಟ್ಟಬಹುದು.
ಹೆಚ್ಚಿನ ಮಾಹಿತಿಗೆ ಟೆಲಿಮನಸ್ ಒನ್ ಡಬಲ್ ಫೋರ್ ಒನ್ ಸಿಕ್ಸ್ಗೆ ಕರೆ ಮಾಡಿ.
ಸಾರ್ವಜನಿಕ ಹಿತಾಸಕ್ತಿಗಾಗಿ ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರದ ಪ್ರಕಟಣೆ.
ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani bengaluru ಕೇಂದ್ರದ ಕೊಡುಗೆ.